ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟಿನಿಂದ ನೆಲಗಡಲೆ ಬೆಲೆಗಳ ವಿವರಗಳನ್ನು ನೋಡ್ತಿದ್ದೀವಿ. ದಿನಾಂಕ ಫೆಬ್ರವರಿ ಇಪ್ಪತ್ತೊಂದು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಗದಗ ಮಾರುಕಟ್ಟೆಯಲ್ಲಿ ನೋಡುತ್ತಿದ್ದೀವಿ, ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ. ಇಲ್ಲಿ ಕನಿಷ್ಠ ಬೆಲೆ ಬಂದು ಮೂರು ಸಾವಿರ ಎಂಬತ್ತೊಂಬತ್ತು, ಗರಿಷ್ಠ ಬೆಲೆ ಆರು ಸಾವಿರ ಏಳ್ನೂರ ಎಂಬತ್ತಾರು, ಮಧ್ಯಸ್ಥ ಬೆಲೆ ಐದು ಸಾವಿರ ಏಳ್ನೂರ ಎಪ್ಪತ್ತೇಳು. ಇನ್ನು ಚಳ್ಳಕೆರೆ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ ನಾಲ್ಕು ಸಾವಿರ ಒಂದು, ಗರಿಷ್ಠ ಬೆಲೆ ಏಳು ಸಾವಿರ ನಾ ನಾನ್ನೂರ ಅರವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಆರು ಸಾವಿರ ಐದುನೂರ ಇಪ್ಪತ್ತೆರಡು. ಬೆಂಗಳೂರು ಮಾರ್ಕೆಟಲ್ಲಿ ಶೇಂಗಾ ಕನಿಷ್ಠ ಬೆಲೆ ನಾಲ್ಕು ಸಾವಿರ ಐದುನೂರು, ಗರಿಷ್ಠ ಬೆಲೆ ಐದು ಸಾವಿರ, ಮಧ್ಯಸ್ಥ ಬೆಲೆ ಬಂದು ನಾಲ್ಕು ಸಾವಿರ ಏಳ್ನೂರ ಐವತ್ತು. ಬಾಗಲಕೋಟೆ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ ಒಂದು ಸಾವಿರ ಏಳ್ನೂರ ಎಪ್ಪತ್ತು, ಗರಿಷ್ಠ ಬೆಲೆ ಏಳು ಸಾವಿರ ತೊಂಬತ್ತು, ಮಧ್ಯಸ್ಥ ಬೆಲೆ ಐದು ಸಾವಿರ ನೂರ ಮೂವತ್ತೆರಡು. ಯಾದಗಿರಿ ಮಾರುಕಟ್ಟೆಯಲ್ಲಿ ಶೇಂಗಾ ಕನಿಷ್ಠ ಬೆಲೆ ಐದು ಸಾವಿರ ಏಳ್ನೂರ ನಲವತ್ತೈದು, ಮ್ಯಾಕ್ಸಿಮಮ್ ಬೆಲೆ ಏಳು ಸಾವಿರ ಇನ್ನೂರ ಒಂದು, ಮಧ್ಯಸ್ಥ ಬೆಲೆ ಆರು ಸಾವಿರ ಆರುನೂರ ಇಪ್ಪತ್ತೇಳು. ರಾಯಚೂರು ಮಾರ್ಕೆಟಲ್ಲಿ ಗುಂಗ್ರಿ ನೆಲಗಡಲೆ ಕನಿಷ್ಠ ಬೆಲೆ ಆರು ಸಾವಿರ ಮುನ್ನೂರ ಹದಿನೈದು, ಮ್ಯಾಕ್ಸಿಮಮ್ ಬೆಲೆ ಏಳು ಸಾವಿರ ನೂರ ತೊಂಬತ್ತೊಂಬತ್ತು, ಮಧ್ಯಸ್ಥ ಬೆಲೆ ಆರು ಸಾವಿರ ಎಂಟುನೂರ ಮೂವತ್ತೊಂಬತ್ತು. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ ಮೂರು ಸಾವಿರ ಐದುನೂರ ಅರವತ್ತೊಂಬತ್ತು, ಗರಿಷ್ಠ ಬೆಲೆ ಆರು ಸಾವಿರ ಅರವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಐದು ಸಾವಿರ ನೂರ ಎಪ್ಪತ್ತೆರಡು. ಇನ್ನು ಶಹಾಪುರ ಮಾರ್ಕೆಟಲ್ಲಿ ಶೇಂಗಾ ಕನಿಷ್ಠ ಬೆಲೆ ಆರು ಸಾವಿರ ಒಂಬೈನೂರ ಒಂಬತ್ತು, ಗರಿಷ್ಠ ಬೆಲೆ ಏಳು ಸಾವಿರ ಮುನ್ನೂರು, ಮಧ್ಯಸ್ಥ ಬೆಲೆ ಏಳು ಸಾವಿರ ನೂರು. ಇಲ್ಲಿ ನಾವು ಗರಿಷ್ಠವಾಗಿ ಚಳ್ಳಕೆರೆ ಮಾರ್ಕೆಟಲ್ಲಿ ಏಳು ಸಾವಿರ ನಾನ್ನೂರ ಅರವತ್ತೊಂಬತ್ತು ಗರಿಷ್ಠವಾಗಿ ರೇಟ್ ಎಂಬುದು ಇದೆ. ಇನ್ನು ಮಧ್ಯಸ್ಥ ಬೆಲೆ ಆರು ಸಾವಿರ ಐದುನೂರ ಇಪ್ಪತ್ತೆರಡುವರೆಗೂ ರೇಟ್ ಎಂಬುದು ಹೋಗಿದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ನೆಲಗಡಲೆ ಬೆಲೆಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.